ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಸಿಗ್ನಲ್ ಸಮಸ್ಯೆ ಇದೆ, ಬೇಜಾರು ಮಾಡ್ಕೋಬೇಡಿ. ಎಷ್ಟು ಸಾಧ್ಯವೋ ಎಲ್ಲರಿಗೂ ಶುಭ ಹಾರೈಸಿ, ಒಳ್ಳೆ ಮಾತಾಡಿ, ದೇವರಲ್ಲಿ ನಂಬಿಕೆ ಇಡಿ. ಎಷ್ಟು ದಿನ ನಮಗೆ ಅನ್ನ ಹಾಕಿ ಸಾಕಿದಂಥ ಚಿತ್ರರಂಗ ಎಲ್ಲರಿಗೂ ಕೂಡ ತುಂಬ ಧನ್ಯವಾದ. ಒಂದು ಕಡೆ ಮಾತನ್ನ ಹೇಳ್ಬಿಡ್ತೀನಿ. ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ. ನಂಬಿಕೆ ಜಾಸ್ತಿ. ಯಾರು ನನ್ನಲ್ಲಿ ಶರಣಾಗತಿಯಾಗಿ ನನಗೆ ಸಾಕಾರ ಮಾಡಿ. ಸಿಗ್ನಲ್ ಭಾಳ ವೀಕ್ ಇದೆ. ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ಸ್ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ನಾನು ಪ್ರೀಮಿಯರ್ ಪದ್ಮಿನಿ ಅಂತ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀನಿ, ಏಯ್ಟ್ ಎಮ್ ಎಮ್ ಕೊಟ್ಟಿದ್ದೀನಿ, ಕಾಳಿದಾಸ ಕನ್ನಡ ಮೇಷ್ಟ್ರೂ ಕೊಟ್ಟಿದ್ದೀನಿ. ಇದೊಂದು ಯಾರ್ದೋ ಅಪರಾಧಕ್ಕೆ ನನ್ನ ಮೇಲೆ ನಿಮಗೆ ಬೇಜಾರು ಬೇಡ. ನಿಮಗೆ ಇನ್ನೂ ಉತ್ತಮವಾದಂಥ ಕೃತಿ. ಸೊ ಹಾಗಾಗಿ ವೃತ್ತಿಯಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ಕ್ಷಮೆ ಇರಲಿ. ದೊಡ್ಡ ದೊಡ್ಡ ಮಹನೀಯರ ಒಂದು ನೀತಿ ಪಾಠವನ್ನು ಕೇಳಿ ಬೆಳೆದವನು, ರಾಯರ ಭಕ್ತನು, ಕ್ಷಮೆ ಇರಲಿ ಎಲ್ಲದಕ್ಕೂ. ರಾಯರ ಸನ್ನಿಧಿನಲ್ಲಿ ಎಲ್ಲವೂ ನನ್ನ ಮನಸ್ಸಿನಲ್ಲಿರೋದೆಲ್ಲ ಹೇಳ್ಬಿಟ್ಟಿದ್ದೀನಿ. ನನ್ನ ಜೊತೆ ನಿತ್ಯ ನಿರಂತರ ನೀವು ನಿಲ್ಲಿ. ನನಗೆ ಕಲೆ ಬಿಟ್ಟರೆ ಬೇರೆ ಯಾವುದು ಜೀವನ ಇಲ್ಲ ಇತ್ಯಾದಿ ವಗೈರ ನಾನು ಯಾವುದು ಮಾತಾಡೋಕೆ ಹೋಗೋದಿಲ್ಲ.